ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾನು ಹೇಳ್ತೇನೆ ಅಂದರೆ ಅಡ್ವಾನ್ಸ್ ಫಿಲ್ಟರ್ಸ್ನ ನಾವು ಯಾವ ಥರ ಯೂಸ್ ಮಾಡಬೇಕಾಗತ್ತೆ ಅಂತ ಹೇಳ್ತೇನೆ. ಸೊ ಈಗ ನಾನು ಒಂದು ಡಿಪಾರ್ಟ್ಮೆಂಟ್ ಇವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಆಲ್ರೆಡಿ ಟೀಮು ಮತ್ತು ಡಿಪಾರ್ಟ್ಮೆಂಟು, ಡಿಪಾರ್ಟ್ಮೆಂಟ್ ಅವರು ಏನೇನು ಕೆಲಸ ಮಾಡ್ತಾರೆ, ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅನ್ನೋದಕ್ಕೆ ನಾನು ಇಲ್ಲಿ ಹೆಡ್ಡಿಂಗ್ಸ್ಗಳು ಮಾತ್ರ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನ ನಾವು ಯಾವ ಥರ ಫಿಲ್ಟರಿಂಗ್ ಮಾಡಬೇಕಾಗತ್ತೆ, first is equal to filter bracket open array. ನನಗೆ ಇಲ್ಲಿ ಆಲ್ರೆಡಿ ಒಂದು ಕಾಲಮ್ಸ್ನ ರೆಡಿ ಮಾಡಿದ್ದೀನಿ. ಸೊ ಫುಲ್ ಸೆಲೆಕ್ಟ್ ಮಾಡ್ಕೊಂಡು ಎಫ್ ಫೋರ್ ಕೊಟ್ಟು ಲಾಕ್ ಮಾಡಬೇಕು. ಮತ್ತು ಕಮ ಇನ್ಕ್ಲೂಡ್ ಅಂತ ಕೇಳಿದಾಗ ಯಾವುದೇ ಡಿಪಾರ್ಟ್ಮೆಂಟ್ ಅಂತಿದೆಯಲ್ಲ ಅದು ಫುಲ್ ಸೆಲೆಕ್ಟ್ ಮಾಡಬೇಕು. ಎಫ್ ಫೋರ್ ಕೊಟ್ಟು ಮತ್ತೆ ಲಾಕ್ ಮಾಡಿ is equal to ಅದರಲ್ಲಿ ನೀವು ಯಾವುದನ್ನು ಹುಡುಕ್ಬೇಕು. ಸೊ ನಾ ಇಲ್ಲಿ I T ಅನ್ನೋದನ್ನ ನಾವು ಹುಡುಕ್ಬೇಕು. ಸೊ ಅದನ್ನು ಕೊಟ್ಟು ಏನು ಮಾಡ್ತೀನಿ, ಬ್ರಾಕೆಟ್ ಕ್ಲೋಸ್ ಎಂಟರ್ ಕೊಟ್ಟು ನಮಗೆ ಏನಾಗುತ್ತೆ, I T ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಒಂದು ಅದೇ ಥರ ಇಲ್ಲಿ ಪ್ಲಸ್ ಮಾರ್ಕ್ ಅದನ್ನ ಕ್ಲಿಕ್ ಮಾಡಿ ಇಟ್ಕೊಂಡು ನಾನು ಈ ಸೈಡಿಗೆ ಡ್ರ್ಯಾಗ್ ಮಾಡಿದ್ರೆ ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ತೋರಿಸ್ತಾ ಹೋಗುತ್ತೆ. ಸೊ I T ಡಿಪಾರ್ಟ್ಮೆಂಟಲ್ಲಿ ಇಬ್ಬರು ಕೆಲಸ ಮಾಡ್ತಾರೆ, ಗಣೇಶ್ ಮತ್ತು ರವಿ. ಹೆಚ್ ಆರ್ ಟಿ ಅಲ್ಲಿ ಇಷ್ಟು ಜನ ಕೆಲಸ ಮಾಡ್ತಾರೆ, ಫಿನಾನ್ಸಲ್ಲಿ ಇಷ್ಟು ಜನ, ಸೇಲ್ಸಲ್ಲಿ ಇಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಫ್ರಂಟ್ ಡೆಸ್ಕಲ್ಲಿ ಇವ್ರು ಮೂರು ಜನ ಕೆಲಸ ಮಾಡ್ತಿದ್ದಾರೆ. ಸೊ ಈ ಥರ ನಮಗೆ ಅಡ್ವಾನ್ಸ್ ಫಿಲ್ಟರ್ನ ಯೂಸ್ ಮಾಡೋಕ್ಕೋಸ್ಕರ ನಾವು ಯೂಸ್ ಮಾಡ್ತೀವಿ. Thank you, thank you for watching.